ಚಿಕ್ಕೋಡಿ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಇಂದು ಹುಕ್ಕೇರಿ ಬ್ಲಾಕ್ ಮತ್ತು ಸಂಕೇಶ್ವರ್ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಕಾರ್ಯಕರ್ತರ ಸಭೆ ಸಂಕೇಶ್ವರ್ ನಗರದ ನೇಸರಿ ಗಾರ್ಡನ್ನಲ್ಲಿ ನಡೆಯಿತು. ಈ ಸಭೆಯಲ್ಲಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಪ್ರಿಯಾಂಕಾ ಜಾರಕಿಹೊಳಿ ಇವರನ್ನ ನಿಮ್ಮ ಮನೆ ಮಗಳಂತೆ ನೋಡಿ ಇವರನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಮಾಡಿಸುವಂತೆ ಮತದಾರರಲ್ಲಿ ಜಾಗೃತಿ ವಹಿಸಬೇಕು ಹಾಗೂ ನಮ್ಮ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಯನ್ನ ಮನೆ ಮನೆಗೆ ತಲುಪಿಸಬೇಕು ಎಂದು ಕಾರ್ಯಕರ್ತರಲ್ಲಿ ಸತೀಶ್ ಜಾರಕಿಹೊಳಿ ಮನವಿ ಮಾಡಿಕೊಂಡರು. ಮತ್ತು ಈ ಸಭೆಯಲ್ಲಿ ಎಲ್ಲ ಕಾರ್ಯಕರ್ತರಿಗೆ ತಮ್ಮ ಅನಿಸಿಕೆಗಳನ್ನು ತಿಳಿಸಲು ಅವಕಾಶ ಕಲ್ಪಿಸಲಾಗಿತ್ತು. ಈ ಸಭೆಯಲ್ಲಿ ಲೋಕೋಪಯೋಗಿ ಸಚಿವ, ಬೆಳಗಾವಿ ಜಿಲ್ಲಾ ಉಸ್ತುವಾರಿಯಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ, ಮಾಜಿ ಸಚಿವರಾದ ಎಬಿ ಪಾಟೀಲ್, ಶಶಿಕಾಂತ್ ನಾಯ್ಕ್, ಮೌನೇಶ್ ಪೋದ್ದಾರ್, ಲಕ್ಷ್ಮಣರಾವ್ ಚಿಂಗಳೆ, ವಿಜಯ್ ರವದಿ, ರವಿ ಕರಾಳೆ, ಸಂತೋಷ್ ಮುಡ್ಶಿ, ಸುರೇಶ್ ಹುಂಚಾಳೆ, ಅವಿನಾಶ್ ನಲವಡೆ, ಸಂತೋಷ್ ಕರಜಗಿ, ಕಿರಣ್ ಕರೋಶಿ, ಋಷಭ್ ಪಾಟೀಲ್, ಗುರು ಪಾಟೀಲ್, ಮಹೇಶ್ ಅಟ್ಟಿಹೋಳಿ, ಬಸವರಾಜ್ ಕೊಳ್ನಿ, ದಿಲೀಪ್ ಹೊಸಮನಿ, ರೇಖಾ ಚಿಕ್ಕೋಡಿ, ನೀಲೇಶ್ ಜಾಧವ್ ಮುಂತಾದ ಹಲವಾರು ಕಾಂಗ್ರೆಸ್ ಮುಖಂಡರು ಈ ಸಭೆಯಲ್ಲಿ ಭಾಗವಹಿಸಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. CL9 Kannada news bureau report, Gopal Hundikar, Sankeshwar.
Shri AB. Patil ಅವರೇ, ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಲಕ್ಷ್ಮಣರಾವ್ ಚಿಂಗಳೆ ಅವರೇ, ಇನ್ನೋರ್ವ ಹಿರಿಯರು ಮಾಜಿ ಸಚಿವರಾದ ಶಶಿಕಾಂತ್ ನಾಯ್ಕ್ ಅವರೇ, ಶ್ರೀಮತಿ ರೇಖಾ ಚಿಕ್ಕೋಡಿ ಅವರೇ, ದಸ್ಕೀರ್ ತೇರ್ಣಿ ಅವರೇ, ಬಸವರಾಜ್ ಹೋಳಿ ಅವರೇ, ಮಹೇಶ್ ಹಟ್ಟಿಹೊಳಿ ಅವರೇ, ಸಂತೋಷ್ ಮೂಡ್ಸೇಖ ದ್ಯಾಮವ್ವಗಳವರೇ, ಪ್ರಕಾಶ್ ಮೈಲಕ್ಕಿ ಅವರೇ, ಶಾನುಲ್ ಅವರೇ, ಅದೇ ರೀತಿ ಹುಕ್ಕೇರಿಯ ಪುರಸಭೆ ಸದಸ್ಯರು ರವಿ ಕರಾಳೆ ಅವರು, ರಿಷಬ್ ಅವರು, ಇನ್ನು ಹಲವಾರು ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿದ ಎಲ್ಲ ಆತ್ಮೀಯ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಮೇ 7ಕ್ಕೆ ಜರುಗುವಂಥ ಚಿಕ್ಕೋಡಿ ಲೋಕಸಭೆ ಚುನಾವಣೆಗೆ ಅಭ್ಯರ್ಥಿ ಇನ್ನೇನು ಬಹುಶಃ 2-3 ಸಲ ಘೋಷಣೆ ಆಗ್ಬೋದು. ಆಗುವ ಪೂರ್ವದಲ್ಲಿ ನಮ್ಮ ಕಾರ್ಯಕರ್ತರನ್ನ ಚುನಾವಣೆಗೆ ತಯಾರಿ ಮಾಡಬೇಕು. ಇಲ್ಲಿರುವ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಬೇಕು. ಸಂಘ ಸಭೆಯನ್ನು ಆಯೋಜನೆ ಮಾಡಿದ್ದೇವೆ. ಈಗಾಗಲೇ ಎ.ಬಿ. ಪಾಟೀಲ್ ಅವರು, ಶಶಿಕಾಂತ್ ನಾಯಕ್ ಅವರು ದೊಡ್ಡ ಅಮೌಂಟ್ ಇಲ್ಲಿವರೆಗೆ ಯಾರು ಕೂಡ ಕೊಟ್ಟಿಲ್ಲ.
ಇಡೀ ದೇಶಕ್ಕೆ ಒಂದು ಸಾರಿ ಮನಮೋಹನ್ ಸಿಂಗ್ ಇದ್ದಾಗ 70,000 ಕೋಟಿ ರೈತರ ಸಾಲ ಮನ್ನಾ ಮಾಡಿದ್ರು. ಇಡೀ ದೇಶದ ಅದು 70,000 ಕೋಟಿ. ಇದು ವರ್ಷಕ್ಕೆ 60,000 ಕೋಟಿ ಕೊಡ್ತಾ ಇದೀವಿ ನಾವು. ವರ್ಷಕ್ಕೆ 60,000 ಕೋಟಿ, ಅದು 70,000 ಕೋಟಿ. ಸೊ ಇದರ ಲಾಭ ಈಗಾಗಲೇ ಹುಕ್ಕೇರಿ ಕೂಡ ತಾಲೂಕಿಗೆ ಆಗಿದೆ. ಇಲ್ಲಿ ಒಂದು ಲಕ್ಷ ಭಾಗ್ಯದಿಂದ ಆಗ್ತಾ ಇದೆ. ಗೃಹ ಜ್ಯೋತಿಗೆ ಪ್ರತಿ ತಿಂಗಳ ಈ ಇಷ್ಟೆಲ್ಲ ಬಡವರು ಇರ್ಬೋದು ಅಥವಾ ಉದ್ಯೋಗದ ಮಹಿಳೆಯರಿಗೆ ಲಾಭ ಆಗಿದೆ. ಬೆಳಗಾವಿಗೆ ಹೋಗ್ಬೋದು, ಹುಕ್ಕೇರಿ ಹೋಗ್ಬೋದು, ಚಿಕ್ಕೋಡಿ ಹೋಗ್ಲಿಕ್ಕೆ, ವ್ಯಾಪಾರ ಮಾಡಲಿಕ್ಕೆ, ನೌಕರಿ ಮಾಡಲಿಕ್ಕೆ ಅದು ನೇರವಾಗಿ ಲಾಭ ಮಹಿಳೆಯರಿಗಾಗಿದೆ. ಇನ್ನು 2,000 ರೂಪಾಯಿ ಕೂಡ ನೇರವಾಗಿ ಪ್ರತಿ ಮಹಿಳೆಯರಿಗೆ ಮುಟ್ಟಿಸುವಂಥ ಕೆಲಸ ನಮ್ಮ ಸರ್ಕಾರ ಮಾಡಿದೆ. ಅದರಿಂದ ಅವ್ರ ಮಕ್ಕಳ ಶಿಕ್ಷಣಕ್ಕೆ ಲಾಭ ಆಗ್ಬೋದು, ಅಥವಾ ಅವ್ರು ಯಾವ ಸಾಲಗಳಿದ್ರೆ ಅದಕ್ಕೆ ಅನುಕೂಲ ಆಗ್ಬೋದು, ಅಥವಾ ಇನ್ನೇ ಯಾವುದೇ ಕಾಮಗಾರಿಗೆ 2,000 ರೂಪಾಯಿ ಪ್ರತಿ ತಿಂಗಳ ಲಾಭ ಆಗ್ತಾ ಇದೆ. ಮುಖ್ಯವಾಗಿರುವಂಥ ಗ್ಯಾರಂಟಿ. ನಾವು ಹಿಂದಿನ ವಿಧಾನಸಭೆ ನಿಮ್ಮ ಸಮಸ್ಯೆಗಳನ್ನೆಲ್ಲ ಹೇಳಿದ್ರೆ ನಾವು ಕೇಳಲಿಕ್ಕೆ ಅಲ್ಲಿ ಇರ್ತೀವಿ. ತಹಶೀಲ್ದಾರ್ ಇರ್ತಾರೆ, ಸಂಬಂಧಪಟ್ಟ ಅಧಿಕಾರಿಗಳು ಇರ್ತಾರೆ. ನಿಮ್ಮ ಸಮಸ್ಯೆಗಳನ್ನ ಕೇಳಲಿಕ್ಕೆ ಬನ್ನಿ. ಬರ್ತಾರೆ ಕೆಲವು ಜನ, ಇಲ್ಲಿದ್ದವ್ರನ್ನ ಕೆಲವು ಜನ ಕಾಯಮಾಗಿ ಬರ್ತಾರೆ. ಅದಕ್ಕೆ ಸಂಬಂಧಪಟ್ಟಿದ್ರು ಕೂಡ ನಾವು ಪರಿಹಾರ ಮಾಡಲಿಕ್ಕೆ ಅಲ್ಲಿ ಪ್ರತಿ 15 ದಿವಸಕ್ಕೊಮ್ಮೆ, ಒಂದು ತಿಂಗ್ಳಿಗೆ ಒಂದು ಸಾರಿ ಇದ್ದೇ ಇರ್ತೀವಿ. ಬೆಳಗಾವಿಯಲ್ಲಿ ಕೂತಿರ್ತೀವಿ, ಚಿಕ್ಕೋಡಿಯಲ್ಲಿ ಇರ್ತೀವಿ, ಎಲ್ಲ ಕಡೆ ಸುತ್ತಾಕ್ತಾನೆ ಇರ್ತೀವಿ. ಅದಕ್ಕಾಗಿ ನಿಮ್ಗೆ ಬರಲಿಕ್ಕೆ ಯಾವುದೇ ನಿರ್ಬಂಧ ಇಲ್ಲ. ದಯವಿಟ್ಟು ನೀವು ಬಂದು ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಬೇಕಂತ ನಾ ನಿಮ್ಮ ಕಾರ್ಯಕರ್ತರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಇನ್ನು ಕೆಲವು ನಾಮಿನೇಷನಲ್ಲಿ ಹೆಚ್ಚು ಕಮ್ಮಿ ಆಗಿರ್ಬೋದು. ಅದನ್ನ ಎ ಬಿ ಪಾಟೀಲ್ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಯಾಕೆ ಆಯ್ತಂತ. ಅದನ್ನು ಸರಿ ಮಾಡಲಿಕ್ಕೆ ಅವಕಾಶ ಇದೆ. ಏನು ಒಂದು ಸರಿ ಮಾಡಿದ್ರೆ ಅದೇನು 5 ವರ್ಷ ಪೂರ್ತಿ ಇರೋಲ್ಲ. ಎನಿ ಟೈಮ್ ಸರಿ ಮಾಡ್ತೀವಿ. ಅದನ್ನು ಅವ್ರ ಗಮನಕ್ಕೆ ತೊಗೊಂಬನ್ನಿ, ಸರಿ ಮಾಡುವಂಥ ಪ್ರಯತ್ನ ಚುನಾವಣೆ ಆದಮೇಲೆ ಖಂಡಿತವಾಗಿ ಮಾಡ್ತೀವಿ ಅನ್ನೋ ತಮಗೆ ಭರವಸೆಗಳನ್ನು ಇಟ್ಟು, ಒಟ್ಟಾರೆಯಾಗಿ ಸಿದ್ದರಾಮಯ್ಯ ಸರ್ಕಾರದ ಸಾಧನೆ, ಡಿ.ಕೆ. ಶಿವಕುಮಾರ್ ಸರ್ಕಾರದ ಸಾಧನೆಯನ್ನು ನೀವು ಹೇಳಬೇಕು. ಈ ಚುನಾವಣೆಯಲ್ಲಿ ತಾವು ನಮ್ಮ ಪಕ್ಷಕ್ಕೆ ಆಶೀರ್ವಾದ ಮಾಡಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದು ರಸ್ತೆಗಳಿರ್ಬೋದು, ನೀರಾವರಿ ಇರ್ಬೋದು, ಶಿಕ್ಷಣ ವಲಯ ಇರ್ಬೋದು, ಇನ್ನು ಹಲವಾರು ಕೆರೆ ತುಂಬುವಂಥ ಯೋಜನೆ ಈ ಭಾಗದಲ್ಲಿ ಮಾಡಲಿಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. ಇವೆಲ್ಲ ಬರಬೇಕಂದ್ರೆ ನಾವು ಒತ್ತಡ ಹಾಕಿದ್ರೆ ನಮಗೆ ಸೀಟ್ ಗೆಲ್ಲಬೇಕು. ಗೆದ್ದಾಗ ದೊಡ್ಡ ದೊಡ್ಡ ಯೋಜನೆಗಳಿಗೆ ನಾವು ಮುಖ್ಯಮಂತ್ರಿ ಮೇಲೆ ಒತ್ತಡ ಹಾಕಲಿಕ್ಕೆ ಅನುಕೂಲ ಆಗ್ತದೆ. ಆಶೀರ್ವಾದ ಮಾಡ್ತೀರಿ. ಕಳೆದ ಸುಮಾರು 25 ವರ್ಷಗಳಿಂದ ನಾವು ಕಳ್ಕೊಂಡಿದ್ದೀವಿ ಈ ಭಾಗದನ್ನ. ಮಧ್ಯ ಒಂದು ಸಾರಿ ಪ್ರಕಾಶ್ ಹುಕ್ಕೇರಿ ಅವರು ಒಂದು ಸಾರಿ ಮಾತ್ರ ಕಾಂಗ್ರೆಸ್ ಪಕ್ಷದ ಲೋಕಸಭೆಗೆ ಆಯ್ಕೆ ಆಗಿದ್ರು. ಅದಾದ ನಂತರ 30 ವರ್ಷಗಳಿಂದ ನಮ್ಮ ಅಭ್ಯರ್ಥಿಗಳನ್ನು ನಾವು ನೋಡೇ ಇಲ್ಲ. ನಾವು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಆಶೀರ್ವಾದ ಮಾಡಬೇಕು. ನಿಮ್ಮ ಸಮಸ್ಯೆ ಏನಿದ್ರು ಕೂಡ ನಾವು ಆಲಿಸ್ಲಿಕ್ಕೆ ಸದಾ ಸಿದ್ಧಿದ್ವಿ. ತಾವು ಯಾವಾಗ ಬೇಕಾದರೂ ಎಲ್ಲಿ ಬೇಕಾದ್ರೂ ಬಂದ ನಿಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡ್ಬೇಕಂತ ಹೇಳುತ್ತಾ, ನೀವು ಆತಂಕನ ವ್ಯಕ್ತ ಮಾಡ್ತಿದ್ರೆ ಕೆಲಸ ಮಾಡೋದು ಕಾಂಗ್ರೆಸ್ ಪಕ್ಷ ಮಾಡೋದು ಬಡವರ ಪರವಾಗಿ, ರೈತರ ಪರವಾಗಿ ಮಟ್ಟ ಹಳ್ಳಿ ಕೊಡ್ಲಿಕ್ಕೆ ಆಗೋದಿಲ್ಲ. ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮಟ್ಟಕ್ಕೆ ಮಾತ್ರ ಖಂಡಿತವಾಗಿ ನಾವು ಬರ್ತೀವಿ. ಮಿಕ್ಕಿದನ್ನ ಎ.ಬಿ. ಪಾಟೀಲ್ ಅವರ ನೇತೃತ್ವದಲ್ಲಿ ನಾವು ಕೆಲಸ ಮಾಡಬೇಕು. ಮತ್ತೆ ಯಾರು ಕೂಡ ಸೇರೋರು ಕೂಡ ಅವ್ರ ನೇತೃತ್ವದಲ್ಲಿ ಹೋಗೋರು ಕೂಡ ನಾನು ಅವರಿಗೆ ಸಲಹೆಗಳನ್ನ ನೀಡ್ತೀವಿ. ಯಾಕಂದ್ರೆ ಅವರಾಗೆ ಬರ್ತಾರೆ, ನಾವು ಬೇಡ. ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಪೂರ್ವ ಸಾರಥ್ಯ ಸಭೆಯಲ್ಲಿ ಭಾಗವಹಿಸಿದ್ರಿ. ನಾವು ಇವತ್ತಿನಲ್ಲೇ ಈ ಅಭ್ಯರ್ಥಿಗಳ ಪರವಾಗಿ ನಾವು ಬೂತ್ ಮಟ್ಟದಲ್ಲಿ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಅಂತೇಳಿ ನನ್ನ ಮಾತು.
ಕಾಂಗ್ರೆಸ್ ಪಕ್ಷಕ್ಕೆ 7ನೇ ತಾರೀಕು, ಮುಂದಿನ ತಿಂಗಳು 7ನೇ ತಾರೀಕು ಚಿಕ್ಕೋಡಿ ಲೋಕಸಭಾ ಕಾಂಗ್ರೆಸ್ ಪಕ್ಷದ ಚುನಾವಣೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನ ಕಾರ್ಯಕರ್ತರ ಸಭೆ. ಸಭೆಗೆ ಬಂದಂತ ಎಲ್ಲ ಕಾರ್ಯಕರ್ತರ ಬಂಧುಗಳಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ವಂದಿಸಿ, ನಮ್ಮ ಅಧ್ಯಕ್ಷ ಬಹಳ 7ನೇ ತಾರೀಕು ನೂರಾರು ವರ್ಷಗಳ ಒಂದು ಇತಿಹಾಸ ಸವಿಸ್ತಾರವಾಗಿ ಹೇಳಿದ್ದಾರೆ. ತಾವೆಲ್ಲರಿಗೂ ಕೂಡ ಇವತ್ತು ಗುರುತದೆ, ಈ ದೇಶದಲ್ಲಿ ಏನ್ ನಡೀತಾ ಇದೆ? 10 ವರ್ಷ ಆಯ್ತು ಬಿಜೆಪಿ ಸರ್ಕಾರ ಮಾಡಿ. ಮೋದಿ ಎಷ್ಟು ಗ್ಯಾರಂಟಿಗಳು ಕೊಟ್ಟರು? ಪ್ರತಿಯೊಬ್ಬರ ಮನೆಗೆ 15 ಲಕ್ಷ ಕೊಡ್ತಾರೆ ಅಂತ. ಯಾರಿಗೆ ಒಂದು ಪೈಸೆ ಕೊಟ್ಟಿಲ್ಲ. 2 ಕೋಟಿ ಉದ್ಯೋಗಗಳನ್ನ ಪ್ರತಿ ವರ್ಷ ಕೊಡ್ತಾರೆ ಅಂತ ಹೇಳಿ 2 ಕೋಟಿ ಕೊಟ್ಟಿದ್ರು. ಅದರಲ್ಲಿ ಕೂಡ ಇವತ್ತು ಎಲ್ಲ ದೊಡ್ಡ ದೊಡ್ಡ ಉದ್ಯಮಗಳು ಕೂಡ, ಸರ್ಕಾರಿ ಉದ್ಯಮಗಳು ಎಲ್ಲ ಹಾಳಾಗಿ ಹೋಗಿವೆ.
ಚುನಾವಣೆ ಹಿನ್ನೆಲೆಯಲ್ಲಿ ಇವತ್ತು ಹುಕ್ಕೇರಿ ಮತಕ್ಷೇತ್ರದ ನನ್ನ ಎಲ್ಲ ಹಿರಿಯರಿಗೆ ತಮ್ಮನ್ನೆಲ್ಲ ಕರೆಸಿ ಅವ್ರ ಜೊತೆಗೆ ಮಾತನಾಡ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಈಗ ತಾವೇ ತಮ್ಮನ್ನ ಉದ್ದೇಶಿಸಿ ಸಂಪೂರ್ಣವಾದಂಥ ಪಕ್ಷದ ಸಿದ್ಧಾಂತ, ಅದರ ಜೊತೆಗೆ ನಮ್ಮ ಕೆಲಸಗಳ ಹಿನ್ನೆಲೆಯಲ್ಲಿ ಮಾತನಾಡಿರ್ತಕ್ಕಂಥ ಜೊತೆಗೆ ನಮ್ಮ ರಾಜ್ಯದ ಪ್ರಭಾವಿ ನಾಯಕರಾದಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಅನೇಕ ನನ್ನ ಹಿರಿಯರು, ರೇಖಾ ಚಿಕ್ಕೋಡಿ ವ್ಯವಸ್ಥೆ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವು ಆಲೋಚನೆ ಮಾಡಬೇಕು. ಮಹಾರಾಷ್ಟ್ರ ಸರ್ಕಾರದ ಜೊತೆಗೆ ಕರ್ನಾಟಕ ಸರ್ಕಾರ ಎರಡೂ ಸರ್ಕಾರವನ್ನು ಒಟ್ಟಿಗೆ ತಗೊಂಡು ನೀರಾವರಿ ಮಂತ್ರಿಗಳ ಜೊತೆಗೆ ಸಭೆಯನ್ನ ಮಾಡಿ ನಮ್ಮ ಭಾಗವನ್ನ ಒಂದು ಸಂಪೂರ್ಣ ಹಸಿರುಮಯ ಮಾಡಬೇಕಂತಕ್ಕಂಥ ಮಾಡಬೇಕಾಗಿ ವಿನಂತಿಯನ್ನು ನಾವು ಮಾಡ್ಕೊಂಡಾಗ ಮೊನ್ನೆ ಎಲ್ಲ ಕಡೆ ಅಡ್ಡಾಡಿ ಭಾರತೀಯ ಜನತಾ ಪಕ್ಷದ ಕೆಲಸ ಮಾಡಿದ್ರು. ಸರ್ಕಾರ ಇದ್ದಾಗ ಯಾರಿಗೂ ಕೂಡ ನಾಮಿನೇಷನ್ ಮಾಡಲಿಲ್ಲ, ಕೇಂದ್ರದಾಗಲಿ ರಾಜ್ಯದೊಳಗಾಗಲಿ ಸರ್ ಯಾರಿಗೂ ನಾಮಿನೇಷನ್ ಮಾಡಲಿಲ್ಲ. ಈ ನಾಮಿನೇಷನ್ ಅಟ್ಲೀಸ್ಟ್ ಮಾಡಿದಾರೆ. ತಾವು ಹೇಳ್ದಂಗೆ ಯಾರಿಗೆ ಒಬ್ಬರಿಗೆ ಇಬ್ಬರಿಗೆ ಹೆಚ್ಚಾಗಿತ್ತು, ಏನೋ ತೊಂದರೆ ಆಗಿತ್ತು ಅಂದ್ರೆ ಅದನ್ನ ನಮ್ಮ ವರಿಷ್ಠರ ಗಮನಕ್ಕೆ ತಂದ ಅದನ್ನ ಸರಿಪಡಿಸ್ತಕ್ಕಂಥ ಕೆಲಸವನ್ನ ನಾವು ನೀವೆಲ್ಲರೂ ಕೂಡ್ಕೊಂಡು ಮಾಡ್ತಕ್ಕಂಥ ಕೆಲಸ ಮಾಡೋಣ. ನಮ್ಮ ಕೆಲಸ ಅಂತಂದ್ರೆ ಇವತ್ತು ಸಣ್ಣ ಕೆಲಸ. ಈ ಚುನಾವಣೆ ಗೆಲ್ಲಬೇಕಂತಂದ್ರೆ ನಾಲ್ಕು ಮಂದಿ MLAಗಳು ಇವತ್ತು ಎರಡೂ ಭಾಗದೊಳಗ ಇವತ್ತು ಹೆಚ್ಚಿನ ಸಂಖ್ಯೆ ಒಳಗ ಕಾಂಗ್ರೆಸ್ ಪಕ್ಷದ MLAಗಳದಾರ, ಅನೇಕ ಪ್ರಮುಖರದಾರ, ನಿಗಮ ಮಂಡಳಿಗಳಿಗೆ ಮಾಡಿಸಿದವರು ಅದಾರ. ಇವತ್ತು ಅವೆಲ್ಲ ಪ್ರಮುಖರಲ್ಲಿ ಇವತ್ತು ನಮ್ಮ ಬೂತ್ ಗೆದ್ರೆ ಮಾತ್ರ ನಾವು ಇಲ್ಲಿ ಗೆಲ್ಲಕ್ಕೆ ಶಕ್ಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ನಮ್ಮ ಬೂತ್
ನಾವ ಕೊಡ್ತೇವೆ ಅಂತ ಕೂಡ ಹೇಳ್ತಾರೆ ಅವರು. ಆದ್ರೆ ನಮ್ಮ ಕಾರ್ಯಕರ್ತರು ಕೂಡ ಇದು ಕಾಂಗ್ರೆಸ್ ಕೊಡ್ತಕ್ಕಂಥ ಯೋಜನೆ, ಮನೆ ಯಜಮಾನರಿಗೆ 2000 ರೂಪಾಯಿ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇದೆ, 10 ಕೆಜಿ ಅಕ್ಕಿ ಕೊಡ್ತಾ ಇದೆ, ಬಸ್ಸಿನಲ್ಲಿ ಅಡ್ಡಾಡಲಿಕ್ಕೆ ಮಹಿಳೆಯರಿಗೆ ಮಫತ್ ಕೊಡ್ತಾ ಇದೆ, ಈಗ ಲೈಟ್ ಬಿಲ್ 200 ಯೂನಿಟ್ವರೆಗೆ ಫ್ರೀ ಕೊಡ್ತಾ ಇದೆ ಮತ್ತು ನವ ಉದ್ಯಮಿಗಳ ಗ್ರಾಜುಯೇಟ್ ಡಿಪ್ಲೊಮಾ ಮತ್ತು ಗ್ರಾಜುಯೇಟ್ ಆದವರಿಗೆ ತಲಾ 3000 ಮತ್ತು 1500 ರೂಪಾಯಿ ಕೊಡ್ತಾ ಇದೆ. ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ ನಂತರ ಸನ್ಮಾನ್ಯ ಮುಖ್ಯಮಂತ್ರಿಯವರು ಮತ್ತು ಕೆಪಿಸಿಸಿಯ ಅಧ್ಯಕ್ಷರಾದಂತಹ ಡಿ.ಕೆ. ಶಿವಕುಮಾರ್ ಅವರು ಸೈನ್ ಮಾಡಿ ಚೆಕ್ ಅನ್ನ ಜನರಿಗೆ ಕೊಟ್ಟಿದ್ದರು. ಆ ಚೆಕ್ ಅನ್ನ ಎನ್ಕ್ಯಾಶ್ಮೆಂಟ್ ಮಾಡಿದ್ದಾರೆ. ಈಗಾಗಲೇ 95% ಫಲಾನುಭವಿಗಳಿಗೆ ಎಲ್ಲ ಯೋಜನೆಗಳು ತಲುಪ್ತಾ ಇದ್ದಾವೆ. ಆದರೂ ಕೂಡ ನಮ್ಮ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಇಂಪ್ಲಿಮೆಂಟೇಷನ್ ಕಮಿಟಿ, ಈ ಗ್ಯಾರಂಟಿ ಅನುಷ್ಠಾನ ಸಮಿತಿ ಮಾಡಿದೆ. ಆ ಸಮಿತಿಯ ಎಲ್ಲ ಕಾರ್ಯಕರ್ತರು ಕೂಡ ನಾಳೆಯಿಂದ ಮನೆಗಳಿಗೆ ಹೋಗಿ ಯಾರಿಗೆ ತಲುಪಿಲ್ಲ ಮತ್ತೆ ಅವರಿಗೆ ತಲುಪಿಸ್ತಕ್ಕಂಥ ವ್ಯವಸ್ಥೆ ಮಾಡಬೇಕು.
ಸತೀಶಣ್ಣ ಅವರೇ ಹಾಗೂ ಮಾಜಿ ಮಂತ್ರಿಗಳಾದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಸನ್ಮಾನ್ಯ ಶ್ರೀ ಎ.ಬಿ. ಪಾಟೀಲ್ ಸಾಹೇಬರೇ, ಶಶಿಕಾಂತ್ ನಾಯಕ್ ಅವರೇ ಹಾಗೂ ಜಿಲ್ಲಾಧ್ಯಕ್ಷರಾದಂಥ ಲಕ್ಷ್ಮಣರಾವ್ ಚಿಂದ್ರೆ ಅವರೇ, ಅವರಿವರನ್ನದೇ ವೇದಿಕೆ ಮೇಲೆ ಕಾರ್ಯಕರ್ತರಲ್ಲಿ ಈ ಒಂದು 2024ರ ಲೋಕಸಭಾ ಚುನಾವಣೆ, ಈ 2024ರ ಲೋಕಸಭಾ ಚುನಾವಣೆಯಲ್ಲಿ ನಾವು ಯಾವಾಗ ಪ್ರಿಯಾಂಕಾ ಜಾರಕಿಹೊಳಿ ಅವರ ಹೆಸರು ಈ ಲೋಕಸಭೆಯ ಅಭ್ಯರ್ಥಿಯನ್ನಾಗಿ ನಾವು ಕೇಳಿದೆವೋ, ಆಗ ಕಾಂಗ್ರೆಸ್ ಚಿಕ್ಕೋಡಿ ಲೋಕಸಭೆಯನ್ನ ಕಾಂಗ್ರೆಸ್ ಗೆದ್ದಿದೆ ಅಂತ ನಾವೆಲ್ಲ ಇವತ್ತು ಭಾವಿಸಿದ್ದೇವೆ. ಯಾಕೆ ಈ ಮಾತಾಡ್ತೀನಿ ಅಂತಂದ್ರೆ, ಚಿಕ್ಕೋಡಿ ಲೋಕಸಭೆಯಲ್ಲಿ ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ಪ್ರಬಲವಾದಂತಹ ಅಭ್ಯರ್ಥಿ ಬೇಕಾಗಿತ್ತು. ಇವತ್ತು ನಾವು ಅಭ್ಯರ್ಥಿಯನ್ನ ಅವರ ಹೆಸರಿನಲ್ಲಿ ನಾವೆಲ್ಲ ಕೇಳಿದ್ದೀವಿ. ಜಾರಕಿಹೊಳಿ ಅಂತಂದ್ರೆ ಸಾಕು, ಕೇವಲ ಹಿಂದುತ್ವ, ಹಿಂದುತ್ವ ಅಂತಕ್ಕಂಥ ಒಂದು ಅಲೆಯನ್ನು ಇಟ್ಕೊಂಡು ಇವತ್ತು 2024ರ ಲೋಕಸಭೆಯನ್ನು ಅವ್ರು ಮಾಡ್ತಾ ಇದ್ದಾರೆ. ಹಿಂದುತ್ವ ಅಂತಂದ್ರೆ ನಾವೆಲ್ಲ ಕಾಂಗ್ರೆಸ್ ಅಲ್ಲಿ ಹಿಂದೂಗಳಲ್ವಾ, ನಾಗರಿಕರಲ್ವಾ? ಕೇವಲ
ದಯವಿಟ್ಟು ನಿಮ್ಗೆ ಏನು ವಿಷಯ ಐತೆ ಅದನ್ನ ವ್ಯಕ್ತಪಡಿಸ್ರಿ. ಅದು ಉತ್ತರ ಆಮೇಲೆ ಕೊಡ್ತಾರ ಅವ್ರು.
ಆದ್ರೆ ಒಂದೊಂದು ಮನಿಗೆ ಅಣ್ಣಗ ತಮ್ಮಗ ಇವ್ರಿಗೆ ಕೊಟ್ಟ ಒಬ್ಬಗ ಹತ್ತತ್ತ ಕೊಟ್ಟರೆ ಹೆಂಗ?
ಓಕೆ, ನೀವು ಹೇಳಿದ್ ಬರೋಬ್ಬರಿ ಐತಿ.
ಕಾರ್ಯಕರ್ತರು ಎಲ್ಲಿ ಹೋಗಬೇಕು?
ನೀವ್ ಹೇಳಿದ್ ಬರೋಬ್ಬರಿ ಐತಿ, ಅದಕ್ಕೆ ಅವ್ರು ಉತ್ತರ ಕೊಡ್ತಾರ.
ಹಾ.
ಮಾತಾಡಿದ್ರೆ ಮಾತಾಡಿ.
MLA election ಬರ್ತಾರು, ಬಿಜೆಪಿ ಪ್ರಚಾರ ಮಾಡ್ತಾರೆ. MLA election ಬಂದ ಬಿಜೆಪಿ ಪ್ರಚಾರ ಮಾಡ್ಯಾರ. ಅವ್ರು ನಮ್ಮ ಕ್ಷೇತ್ರದಾಗ ಬರೋದಿಲ್ಲ. ಗುಡಿಕ್ಯಾಟದಾಗ ನಾವು ಕಷ್ಟಪಟ್ಟು ಸಂಘಟನೆ ಮಾಡಿದ್ದು, ಅವ್ರನ್ನೆಲ್ಲ ಹೋಗಿ ಬಿಜೆಪಿ ಜಾಯಿನ್ ಮಾಡ್ತೀರಿ ಅವ್ರು. ಅವ್ರ ಅಂತಾರ್ನು ಹಳ್ಳಿಯವ್ರು ತಗೋದಿಲ್ಲ, ಇಲ್ಲಿ ನಮ್ಮ ಏರಿಯಾದಾಗ ಬರೋದಿಲ್ಲ. ನಾವು ಹೆಸರು ಹೇಳಂದ್ರೆ ಹೇಳ್ತಾನೆ ಇಲ್ಲಿ ಓಪನ್ದಾಗ. ಪಾಂಡು ಮಣ್ಣಿಕೆರೆ ಅನ್ನೋರ ಗುಡಿ ಇಲ್ಲಿ ಬಂದು ನಮ್ಮ ಗುಡಿಗೇರಿ ಜಡಿಪಿ ಒಳಗ ಬಿಜೆಪಿ ಮಾಡಕ ಯಾವ ಚಂದ್ರು ಅನ್ನೋದು ನಾವು ಕಾಂಗ್ರೆಸ್ ಜಾಯಿನ್ ಮಾಡ್ಕೊಂಡಿದ್ವು. ಅವ್ರನ್ನೆಲ್ಲ ಹೋಗಿ ಮತ್ತೆ ಬಿಜೆಪಿಗೆ ಜಾಯಿನ್ ಆದ್ರ ಅವ್ರು ಏನ್ ಖರ್ಚು ಮಾಡಬಾರ್ದು ಎಲ್ಲ ಖರ್ಚು ಮಾಡಿದವರು. ನಮ್ಗೆ ಹಂಗೈತ ಇಂಥ ಸಂಘಟನೆ ಯಾವಾಗ ಆಗೋದಿಲ್ಲ. ಆಟ ಸಂಘಟನೆ ಮಾಡಿದ್ದು ನಾವು. ಹಟ್ಟಿ ಊರದಾಗ ಒಬ್ಬ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಇರಕ್ಕಿಲ್ಲ. 80 ಹುಡುಗರು ಇದ್ರು ನಮಗೆ. ಅಂತ ಎಲ್ಲ ನಾವು ದುಡ್ಡು ಇಲ್ಲದಕ್ಕೆ ಬಿದ್ದವು. ಒಬ್ಬ ಕಾರ್ಯಕರ್ತ ಕಡಿಮೆ ಆಗಿ ನಮಗೆ ದುಡ್ಡು ಇಲ್ಲದಕ್ಕೆ ಬಿದ್ದವು ನಾವು. ಎಷ್ಟ ಇದಕ್ಕೆಲ್ಲ ಉತ್ತರ ಕೊಡ್ಬೇಕು ನಮ್ಗೆ.
ಓಕೆ, ಇದಕ್ಕೆಲ್ಲ.